ಈಗಿನ ಕಾಲದಲ್ಲಿ ನಾವೆಲ್ಲ ಒಂದು ವಿಚಿತ್ರ ಸವಾಲನ್ನ ಎದುರಿಸ್ತಾ ಇದ್ದೀವಿ. ವಿಜ್ಞಾನದಿಂದ ನಮ್ಮ ಆಯುಸ್ಸು ಹೆಚ್ಚಾಗ್ತಾ ಇದೆ, ನಾವು ಹೆಚ್ಚು ಕಾಲ ಬದುಕ್ತಿದ್ದೀವಿ. ಆದರೆ ನಮ್ಮ ಮೆದುಳು ಮಾತ್ರ ಅದೇ ವೇಗದಲ್ಲಿ ವಯಸ್ಸಾಗ್ತಾನೇ ಇದೆ. ಸೊ ಈ ಗ್ಯಾಪ್ ಇದೆಯಲ್ವಾ, ಇದನ್ನ ಸರಿಪಡಿಸೋದು ಹೇಗೆ? ಬನ್ನಿ, ಅದಕ್ಕೆ ಉತ್ತರ ಹುಡ್ಕೋಣ.
ನಮ್ಮ ದೇಹದ ಒಳಗೆ ಒಂದು ಸೀಕ್ರೆಟ್ ಆಪರೇಟಿಂಗ್ ಸಿಸ್ಟಮ್ ಇದೆ ಅಂತ ಅನ್ಕೊಳ್ಳಿ, ಕಂಪ್ಯೂಟರ್ ಥರನೇ. ಅದು ನಮ್ಮ ಪ್ರತಿಯೊಂದು ಕೆಲಸವನ್ನು ಕಂಟ್ರೋಲ್ ಮಾಡುತ್ತೆ. ಅಂದ್ರೆ ಒಂದು ಬ್ರೈನ್ ಸೆಲ್ಗೆ ನೀನು ಬ್ರೈನ್ ಸೆಲ್ ಅಂತ ಹೇಗೆ ಗೊತ್ತಾಗುತ್ತೆ? ಅಥವಾ ಒಂದು ಸ್ಕಿನ್ ಸೆಲ್ಗೆ ಅದರ ಕೆಲಸ ಏನು ಅಂತ ಯಾರು ಹೇಳ್ತಾರೆ? ಆ ರಹಸ್ಯದ ಹಿಂದೆ ಏನು ಕತೆ ಇದೆ ಅಂತ ಈಗ ನೋಡಿ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಉದಾಹರಣೆ ಇದೆ, ನಮ್ಮ ದೇಹದ ನೀಲನಕ್ಷೆ. ನಮ್ಮ ಡಿಎನ್ಎ ಒಂದು ದೊಡ್ಡ ಎಲೆಕ್ಟ್ರಿಕ್ ಸ್ವಿಚ್ ಬೋರ್ಡ್ ಇದ್ದ ಹಾಗೆ ಅನ್ಕೊಳ್ಳಿ. ಅದರಲ್ಲಿ ಸುಮಾರು ಇಪ್ಪತ್ತು ಸಾವಿರ ಸ್ವಿಚ್ಗಳಿವೆ. ಪ್ರತಿಯೊಂದು ಸ್ವಿಚ್ ಕೂಡ ಒಂದೊಂದು ಜೀನ್. ಆದ್ರೆ ಈ ಸ್ವಿಚ್ ಬೋರ್ಡ್ಗೆ ಒಬ್ಬ ಆಪರೇಟರ್ ಬೇಕಲ್ವಾ, ಯಾವ ಸ್ವಿಚ್ ಆನ್ ಮಾಡ್ಬೇಕು, ಯಾವುದು ಆಫ್ ಮಾಡ್ಬೇಕು ಅಂತ ಹೇಳೋಕೆ. ಆ ಸ್ವಿಚ್ ಆಪರೇಟರ್ನೇ ಎಪಿಜಿನೋಮ್. ಇದೇ ನಮ್ಮ ಪ್ರತಿಯೊಂದು ಸೆಲ್ನಲ್ಲೂ ಯಾವ ಜೀನ್ ಕೆಲ್ಸ ಮಾಡ್ಬೇಕು, ಯಾವುದು ಮಾಡ್ಬಾರ್ದು ಅಂತ ನಿರ್ಧಾರಿಸುತ್ತೆ. ಹಾಗಾದ್ರೆ ಈ ಎಪಿಜಿನೋಮ್ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಎಪಿಜಿನೋಮ್ ನಮ್ಮ ಜೆನೆಟಿಕ್ ಕೋಡನ್ನು ಓದಿ ಕರೆಕ್ಟ್ ಆದ ಸ್ವಿಚ್ಗಳನ್ನ ಆನ್ ಅಥವಾ ಆಫ್ ಮಾಡುತ್ತೆ. ಅದಕ್ಕೆ ಒಂದು ಬ್ರೈನ್ ಸೆಲ್ ಬ್ರೈನ್ ಸೆಲ್ ಆಗಿ ಕೆಲಸ ಮಾಡುತ್ತೆ, ಒಂದು ಸ್ಕಿನ್ ಸೆಲ್ ಸ್ಕಿನ್ ಸೆಲ್ ಆಗಿ ಕೆಲಸ ಮಾಡುತ್ತೆ. ಇದಕ್ಕೆ ಆ ಸ್ವಿಚ್ ಆಪರೇಟರ್ ಅಂತ ಹೇಳಿದ್ದು. ಸರಿ, ಈಗ ವಯಸ್ಸಾಗೋದು ಅಂದ್ರೆ ಏನು ಅಂತ ನೋಡೋಣ. ನಾವೇನಂದ್ಕೊಂಡಿದೀವಿ, ವಯಸ್ಸಾಗೋದು ಅಂದ್ರೆ ದೇಹ ಸುಸ್ತಾಗೋದು, ವೀಕ್ ಆಗೋದು ಅಂತ. ಆದ್ರೆ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಏಜಿಂಗ್ ಅಂದ್ರೆ ಒಂದು ರೀತಿಯಲ್ಲಿ ಮಾಹಿತಿಯ ನಷ್ಟ. ಅಂದ್ರೆ ನಮ್ಮ ಸೆಲ್ಸ್ಗೆ ಅವುಗಳ ಅಸ್ಲಿ ಕೆಲ್ಸ ಏನು ಅನ್ನೋದೇ ಮರ್ತೋಗುತ್ತೆ. ಈ ಸೆಲ್ಗಳ ಗೊಂದಲ ಇದೆಯಲ್ಲ, ಅದನ್ನೇ ನಾವು ವಯಸ್ಸಾಗೋದು ಅಂತ ಕರೆಯೋದು. ನಮ್ಮ ಡಿಎನ್ಎ ಒಂದು ಸಿಡಿ ತರ ಮತ್ತು ಎಪಿಜೀನೋಮ್ ಅದನ್ನ ಓದುವ ಲೇಸರ್ ತರ. ಕಾಲ ಕಳೆದಂತೆ ಆ ಸಿಡಿ ಮೇಲೆ ಗೀರುಗಳು ಬೀಳುತ್ತೆ ಅಲ್ವಾ? ಆಗ ಆ ಲೇಸರ್ ಅಂದ್ರೆ ಎಪಿಜೀನೋಮ್ ಸರಿಯಾದ ಹಾಡನ್ನು ಸರಿಯಾದ ಸಮಯಕ್ಕೆ ಪ್ಲೇ ಮಾಡಕ್ಕೆ ಆಗಲ್ಲ. ನಮ್ಮ ಜೀವಕೋಶಗಳಲ್ಲಿ ಆಗೋದು ಕೂಡ ಇದೇನೆ.
ಈ ಸ್ಕ್ರ್ಯಾಚ್ಗಳಿಂದ ಆ ಎಪಿಜಿನೋಮ್ ಅನ್ನೋ ಆಪರೇಟರು ಕನ್ಫ್ಯೂಸ್ ಆಗ್ತಾನೆ. ಸರಿಯಾದ ಸ್ವಿಚ್ ಬದಲು ಬೇರೆ ಸ್ವಿಚ್ ಆಗ್ತಾನೆ. ಆಗೇನಾಗುತ್ತೆ? ನಮ್ಮ ಜೀವಕೋಶಗಳಿಗೆ ತಮ್ಮ ಸ್ವಂತ ಕೆಲ್ಸವೇ ಮರ್ತೋಗುತ್ತೆ. ಅವುಗಳಿಗೆ ತಮ್ಮ ಐಡೆಂಟಿಟಿನೇ ಕಳೆದೋಗುತ್ತೆ. ಉದಾಹರಣೆಗೆ, ಚರ್ಮದ ಕೋಶ ಸರಿಯಾಗಿ ಕೆಲಸ ಮಾಡಲ್ಲ, ಮೆದುಳಿನ ಕೋಶ ನಿಧಾನ ಆಗುತ್ತೆ. ಇದೇ ನೋಡಿ ಏಜಿಂಗ್ ಅಂದ್ರೆ. ಸರಿ, ಇದೆಲ್ಲ ಕೇಳಿ ಟೆನ್ಷನ್ ಆಗ್ಬೇಡಿ. ಯಾಕಂದ್ರೆ ಇಲ್ಲೊಂದು ಗುಡ್ ನ್ಯೂಸ್ ಇದೆ. ಈ ಎಲ್ಲಾ ಡ್ಯಾಮೇಜ್ ಸರಿ ಮಾಡೋಕೆ ಅಂತಾನೆ ನಮ್ಮ ದೇಹದೊಳಗೆ ಒಂದು ಬಿಲ್ಟ್ ಇನ್ ರಿಪೇರಿ ಟೀಮ್ ಇದೆ. ಹಾಗಾದ್ರೆ ಈ ಡಿಫೆನ್ಸ್ ಟೀಮ್ನ ಆಕ್ಟಿವೇಟ್ ಮಾಡೋದು ಹೇಗೆ? ಅದಕ್ಕೆ ನಾವು ಅಡ್ವರ್ಸಿಟಿ ಮಿಮೆಟಿಕ್ಸ್ ಅಂತ ಕರಿತೀವಿ. ಅಂದ್ರೆ ಆರೋಗ್ಯಕರವಾದ ಒತ್ತಡಗಳು.
ಇದನ್ನ ಹೀಗೆ ತಿಳ್ಕೊಳ್ಳಿ. ನಾವು ಎಕ್ಸಸೈಸ್ ಮಾಡಿದಾಗ ಅಥವಾ ಕೆಲವೊಂದು ಆಹಾರ ತಿಂದಾಗ ನಮ್ಮ ದೇಹಕ್ಕೆ ಒಂದು ಫೇಕ್ ಎಮರ್ಜೆನ್ಸಿ ಸಿಗ್ನಲ್ ಹೋಗುತ್ತೆ. ಇದೊಂದು ರೀತಿ ಫೈರ್ ಡ್ರಿಲ್ ಇದ್ದ ಹಾಗೆ. ಆಗ ನಮ್ಮ ರಕ್ಷಣಾ ವ್ಯವಸ್ಥೆ ಅಲರ್ಟ್ ಆಗಿ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಬನ್ನಿ, ನಮ್ಮ ಮೆದುಳಿನ ಈ ಡಿಫೆನ್ಸ್ ಟೀಮ್ಲಿರೋ ಪ್ರಮುಖ ಸದಸ್ಯರನ್ನ ಭೇಟಿ ಮಾಡೋಣ. ಮೊದಲು ಸಿರ್ಟುವಿನ್ಗಳು, ಆ ಸ್ಕ್ರಾಚ್ಗಳನ್ನ ಸರಿಪಡಿಸೋ ಕೆಲಸ ಇವುಗಳದು. ಆಮೇಲೆ ಎ ಎಂ ಪಿ ಕೆ, ಇದು ನಮ್ಮ ಬಾಡಿಯ ಎನರ್ಜಿ ಸೆನ್ಸರ್. ಯಾವಾಗ ಶಕ್ತಿ ಬೇಕು, ಯಾವಾಗ ಉಳಿಸ್ಬೇಕು ಅಂತ ಡಿಸೈಡ್ ಮಾಡುತ್ತೆ. ಕೊನೆಯದಾಗಿ ಎಂ ಟಿ ಒ ಆರ್, ಇದು ನಮ್ಮ ಸೆಲ್ಸ್ ಒಳಗಿರೋ ರೀಸೈಕ್ಲಿಂಗ್ ಟೀಮ್. ಹಳೇ ಕೆಟ್ಟ ಪ್ರೋಟೀನ್ಗಳನ್ನ ಕ್ಲೀನ್ ಮಾಡುತ್ತೆ. ಸರಿ, ಈ ಡಿಫೆನ್ಸ್ ಟೀಮ್ ಬಗ್ಗೆ ತಿಳ್ಕೊಂಡ್ವಿ. ಈಗ ಇವುಗಳನ್ನ ಆಕ್ಟಿವೇಟ್ ಮಾಡೋದು ಹೇಗೆ? ಮೊದಲನೇ ಪಿಲ್ಲರ್, ಆಹಾರ. ನಮ್ಮ ಮೆದುಳಿಗೆ ನಾವು ಏನ್ ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ. ಮುಖ್ಯವಾಗಿ ಸಸ್ಯ ಆಧಾರಿತ ಆಹಾರ ತಿಂದಾಗ ನಮ್ಮ ದೇಹಕ್ಕೆ ಈಗ ಆಹಾರದ ಕೊರತೆ ಇದೆ ಅನ್ನೋ ಥರ ಒಂದು ಸಿಗ್ನಲ್ ಹೋಗುತ್ತೆ. ಆಗ ನಾನು ಹೇಳಿದ್ನಲ್ಲ, ಆ ಫೈರ್ ಡ್ರಿಲ್ ಥರ ನಮ್ಮ ಡಿಫೆನ್ಸ್ ಸಿಸ್ಟಮ್ ಆನ್ ಆಗುತ್ತೆ. ಇಲ್ಲಿ ನೋಡಿ, ಕೆಲವು ನಿರ್ದಿಷ್ಟ ಪೋಷಕಾಂಶಗಳು ಹೇಗೆ ಕೆಲಸ ಮಾಡುತ್ತೆ ಅಂತ. ಈಗ ಎರಡನೇ ಪಿಲ್ಲರ್ಗೆ ಬರೋಣ. ಅದುವೇ ದೈಹಿಕ ಚಟುವಟಿಕೆ. ನಮ್ಮ ಡಿಫೆನ್ಸ್ ಸಿಸ್ಟಮ್ನ ಸ್ವಿಚ್ ಆನ್ ಮಾಡೋಕೆ ಇದಕ್ಕಿಂತ ಪವರ್ಫುಲ್ ಟೂಲ್ ಇನ್ನೊಂದಿಲ್ಲ. ಇಲ್ಲಿ ಎರಡು ಥರದ ವ್ಯಾಯಾಮಗಳು ಮೆದುಳಿಗೆ ತುಂಬಾ ಮುಖ್ಯ. ಒಂದು ಏರೋಬಿಕ್ ಎಕ್ಸಸೈಸ್, ಅಂದ್ರೆ ರನ್ನಿಂಗ್, ಸೈಕ್ಲಿಂಗ್ ಥರ. ಇದು ನಮ್ಮ ಫೋಕಸ್ ಮತ್ತು ಪ್ಲಾನಿಂಗ್ ಸ್ಕಿಲ್ಸ್ನ ಇಂಪ್ರೂವ್ ಮಾಡುತ್ತೆ. ಇನ್ನೊಂದು ಸ್ಟ್ರೆಂತ್ ಟ್ರೈನಿಂಗ್, ಅಂದ್ರೆ ವೇಟ್ ಲಿಫ್ಟಿಂಗ್. ಇದು ಬಿ ಡಿ ಎನ್ ಎಫ್ ಅನ್ನೋ ಒಂದು ಕೆಮಿಕಲ್ ರಿಲೀಸ್ ಮಾಡುತ್ತೆ. ಈ ಬಿ ಡಿ ಎನ್ ಎಫ್ ಅನ್ನೋದು ನಮ್ಮ ಮೆದುಳಿಗೆ ಗೊಬ್ಬರ ಇದ್ದಾಗೆ, ಹೊಸ ನರಕೋಶಗಳು ಹುಟ್ಟೋಕೆ ಸಹಾಯ ಮಾಡುತ್ತೆ. ಮತ್ತು ಕೊನೆಯದಾಗಿ ಮೂರನೇ ಪಿಲ್ಲರ್, ನಿದ್ದೆ. ನೋಡಿ, ನಿದ್ದೆ ಅಂದ್ರೆ ಸುಮ್ಮನೆ ರೆಸ್ಟ್ ಮಾಡೋದಲ್ಲ, ಅದು ಆಕ್ಟಿವ್ ಆಗಿ ನಮ್ಮ ಮೆದುಳನ್ನ ಕ್ಲೀನ್ ಮಾಡೋ ಟೈಮ್. ದಿನ ಪೂರ್ತಿ ಮೆದುಳಲ್ಲಿ ಸೇರ್ಕೊಂಡಿರೋ ಟಾಕ್ಸಿಕ್ ಕಸವನ್ನೆಲ್ಲ ಹೊರ ಹಾಕೋ ಪ್ರೋಸೆಸ್ ಇದು. ಆದ್ರೆ ಇಲ್ಲೊಂದು ದೊಡ್ಡ ಸಮಸ್ಯೆ ಇದೆ. ನಿದ್ದೆ ಸರಿ ಇಲ್ಲ ಅಂದ್ರೆ ನಮ್ಮ ಸಿರ್ಟುವಿನ್ ಸಿಸ್ಟಮ್ ವೀಕ್ ಆಗುತ್ತೆ. ಆ ಸಿರ್ಟುವಿನ್ ಸಿಸ್ಟಮ್ ವೀಕ್ ಆದ್ರೆ ನಿದ್ದೆ ಮಾಡೋದು ಇನ್ನಷ್ಟು ಕಷ್ಟ ಆಗುತ್ತೆ. ಇದೊಂದು ವಿಷವರ್ತುಲ, ಒಂದು ನೆಗೆಟಿವ್ ಸೈಕಲ್. ಇದರಿಂದ ಏಜಿಂಗ್ ಪ್ರಾಸೆಸ್ ತುಂಬಾನೇ ಸ್ಪೀಡ್ ಆಗುತ್ತೆ. ಹಾಗಾದ್ರೆ ಈ ಸೈಕಲ್ನ ಬ್ರೇಕ್ ಮಾಡೋದು ಹೇಗೆ? ಎರಡು ಸಿಂಪಲ್ ಸ್ಟೆಪ್ಸ್. ಒಂದು, ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಬೆಳಕಿಗೆ ಹೋಗಿ. ಇದು ನಮ್ಮ ಬಾಡಿ ಕ್ಲಾಕ್ನ ರೀಸೆಟ್ ಮಾಡುತ್ತೆ. ಎರಡು, ರಾತ್ರಿ ಮಲ್ಗೋಕ್ ಮುಂಚೆ ಫೋನ್, ಟಿವಿ ಎಲ್ಲ ಆಫ್ ಮಾಡಿ ಶಾಂತವಾಗಿರೋಕೆ ಪ್ರಯತ್ನಿಸಿ.